ಒಂಚೂರು ಮೇಕಪ್ ಮಾಡ್ಕೊಂಡಿಲ್ಲ. ನಂದು ರೆಗ್ಯುಲರ್ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಂಡಿದ್ದೀನಿ, ಕಾಜಲ್ ಅಪ್ ಅಪ್ಲೈ ಮಾಡ್ಕೊಂಡಿದ್ದೀನಿ, ಹಾಗೆಯೇ ಲಿಪ್ ಗ್ಲಾಸ್ ಅಷ್ಟೇ. ಮುಖ ಡಲ್ ಆಗಿದೆ, ಗ್ಲೋ ಆಗಿದೆಯಲ್ಲ? ಗ್ಲೋ ಆಗಿದೆ ಅಲ್ವಾ? ಏನು ಸೀಕ್ರೆಟ್?
ಹಲೋ, ನಮಸ್ತೆ ಎಲ್ರಿಗೂ. ಯಾವ ಫೇಶಿಯಲ್ ಬೇಡ, ಕಾಸ್ಟ್ಲಿ ಕ್ರೀಮ್ ಬೇಡ, ಏನೂ ಬೇಡ. ಒಂದೇ ವಾರದಲ್ಲಿ ನ್ಯಾಚುರಲ್ ಆಗಿ ನನ್ನ ಮುಖ ಗ್ಲೋ ಆಗಬೇಕು, ಸೂಪರ್ ಆಗಬೇಕು, ಬ್ರೈಟ್ ಆಗಬೇಕು, ವೈಟ್ ಆಗಬೇಕು. ಏನು ಮಾಡಬೇಕು ನಾನು? ನಿಮಗಾಗಿ ಈ ವಿಡಿಯೋ. ಐದು ಸೂಪರ್ ಸೀಕ್ರೆಟ್ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಒಂದೇ ಒಂದು ವಾರ ನೀವು ಇದನ್ನು ಟ್ರೈ ಮಾಡಿ. ಒಂದು ವಾರ ಬಿಟ್ಟಾದ ನಂತರ ನೀವು ಮತ್ತೆ ವಾಪಸ್ ಬಂದು ನನ್ನ ವಿಡಿಯೋದಲ್ಲಿ ನೀವು ಕಮೆಂಟ್ ಹಾಕಲೇಬೇಕು, ಯಾವ ಥರ ರಿಸಲ್ಟ್ ಬಂತು ಅಂತ ಅಂದ್ಬಿಟ್ಟು. ಯಾಕಂತಂದರೆ ಅಷ್ಟು ಸೂಪರ್ ಆಗಿರುವಂಥ ರಿಸಲ್ಟ್ ಕೊಡುತ್ತೆ ಈ ಟಿಪ್ಸ್. ಏನು ಮಾಡಬೇಕು ಹೇಳಿ? ಒಂದು, ಬೆಳಗ್ಗೆ ಎದ್ದ ತಕ್ಷಣ ಒಂದು ತುಂಡು ಐಸ್ ಕ್ಯೂಬನ್ನು ತಗೊಳ್ಳಿ. ಐಸ್ ಕ್ಯೂಬನ್ನು ಒಂದು ಕರ್ಚೀಪಲ್ಲಿ ಅಂದರೆ ಕವರ್ ಮಾಡ್ಕೊಳ್ಳಿ. ಕವರ್ ಮಾಡಿಕೊಂಡು ಕಾಟನ್ ಕ್ಲಾತ್ ಇರಲಿ, ಕಾಟನ್ ಬಟ್ಟೆ ಇರಲಿ ಆದಷ್ಟು. ಯಾಕಂತಂದರೆ ಮುಖದ ಮೇಲೆ ನಾವು ರಬ್ ಮಾಡ್ಕೋಬೇಕು. ಅದನ್ನ ಐಸ್ ಕ್ಯೂಬನ್ನು ಒಂದು ಕಾಟನ್ ಕರ್ಚೀಪಲ್ಲಿ ಅದನ್ನ ಕವರ್ ಮಾಡಿಕೊಂಡು ಮುಖಕ್ಕೆ ಕ್ಲೀನಾಗಿ ರಬ್ ಮಾಡಬೇಕು. ಹೀಗೆ ಈ ಥರ ಎರಡರಿಂದ ಮೂರು ನಿಮಿಷ. ಡೈರೆಕ್ಟಾಗಿ ಐಸ್ ಕ್ಯೂಬನ್ನು ಮುಖದ ಮೇಲೆ ನೀವು ರಬ್ ಮಾಡಿದರೆ ಅದು ತುಂಬ ನಿಮಗೆ ಜಾಸ್ತಿ ಹೊತ್ತು ಮಾಡೋಕ್ಕಾಗಲ್ಲ, ಯಾಕಂತಂದರೆ ತುಂಬ ಜಾಸ್ತಿ ಆಗುತ್ತೆ. ಈ ಥರ ಒಂದು ವಾರ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ, ಓಪನ್ ಪೋರ್ಸ್ ಕಮ್ಮಿ ಆಗುತ್ತೆ, ಪೋರ್ಸ್ ಟೈಟನ್ ಆಗುತ್ತೆ, ಮುಖಕ್ಕೆ ಸೂಪರ್ ಗ್ಲೋ ಸಿಗುತ್ತೆ, ನ್ಯಾಚುರಲ್ ಆಗಿ ಗ್ಲೋ ಸಿಗುತ್ತೆ, ಇನ್ಸ್ಟೆಂಟ್ ಗ್ಲೋ ಸಿಗುತ್ತೆ. ಒಂದು. ಎರಡನೇದು, ಮುಖ ಸಾಫ್ಟ್ ಆಗಬೇಕು, ಮಾಯ್ಶ್ಚರೈಸ್ಡ್ ಆಗಿರಬೇಕು, ಹೈಡ್ರೇಟ್ ಆಗಿರಬೇಕು. ಏನು ಮಾಡಬೇಕು? ಸಿಂಪಲ್. ಒಂದು ಟೀ ಸ್ಪೂನಷ್ಟು Aloe vera Gel, ಒಂದು ಟೀ ಸ್ಪೂನಷ್ಟು Rose Water. ಪ್ಯೂರ್ ಆಗಿರೋದನ್ನು ತಗೊಳ್ಳಿ. ಮುಖಕ್ಕೆ ಏನನ್ನಾದರೂ ಹಚ್ಕೊಳ್ಳಿ, ತೊಂದರೆ ಇಲ್ಲ, ಪ್ಯೂರ್ ಆಗಿರೋದನ್ನೇ ತಗೊಳ್ಳಿ. ನಿಮ್ಮ ಸ್ಕಿನ್ನಿಗೆ ಸೆಟ್ ಆಗೋದಿಲ್ಲೋ ಅಂತನ ಇಲ್ವೋ ಅಂತ ಹಚ್ಕೊಳ್ಳೋಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಈ ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಪ್ಯೂರ್ ಆಗಿರುವಂಥ ಪ್ರಾಡಕ್ಟ್ಗಳನ್ನು ಬೈ ಮಾಡೋ ಲಿಂಕ್ ಈ ವಿಡಿಯೋದಲ್ಲಿ ಹಾಕಿರ್ತೇನೆ, ಅಥವಾ ಯೂಟ್ಯೂಬಲ್ಲಿ ಅಮ್ಮಿ ಸ್ಟೋರ್ ಅಂತ ಕೂಡ ಇದೆ ನನ್ನ ಚಾನಲ್ನಲ್ಲಿ, ಅದರಲ್ಲಿ ಕೂಡ ಎಲ್ಲ ನ್ಯಾಚುರಲ್ ಪ್ರಾಡಕ್ಟ್ಗಳನ್ನು ಲಿಸ್ಟ್ ಮಾಡಿರ್ತೇನೆ. ನೀವು ಫೇಸ್ಬುಕ್ ಅಥವಾ ಬೇರೆ ಕಡೆ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ ಚೆಕ್ ಮಾಡಿ. ಇಲ್ಲ ನಿಯರ್ ಬೈ ನಿಮ್ಮ ಮೆಡಿಕಲ್ ಸ್ಟೋರ್ಗಳಲ್ಲೂ ಕೂಡ ಈ ಪ್ರಾಡಕ್ಟ್ಗಳನ್ನು ಆರ್ಗ್ಯಾನಿಕ್ ಆಗಿರೋದನ್ನು, ಪ್ಯೂರ್ ಆಗಿರೋದನ್ನು ನೀವು ಬೈ ಮಾಡ್ಬೋದು. ಸರಿ, ಇವಾಗ ಮಾಯ್ಶ್ಚರೈಸರ್ ಮಾಯ್ಶ್ಚರೈಸರ್ ಮಾಯ್ಶ್ಚರೈಸಿಂಗ್ ಏನು ಮಾಡಬೇಕು? Aloe vera Gel ಮತ್ತು ಒಂದು ಟೀ ಸ್ಪೂನಷ್ಟು Rose Water ಎರಡನ್ನು ಮಿಕ್ಸ್ ಮಾಡ್ಕೊಳ್ಳಿ. ಕ್ಲೀನಾಗಿ ಹಚ್ಕೊಳ್ಳಿ ಮುಖಕ್ಕೆ, ಕುತ್ತಿಗೆಗೆ ಹಚ್ಕೊಳ್ಳಿ. ಅದಾದ ನಂತರ ನೀವು ಸನ್ಸ್ಕ್ರೀನ್ ಲೋಷನ್ ಹಚ್ಕೊಳ್ತೀರೋ, ಮೇಕಪ್ ಮಾಡ್ಕೊತೀರೋ ಮಾಡ್ಬೋದು. ಇದೇನು ಮಾಡುತ್ತೆ ಅಂತಂದರೆ ಸ್ಕಿನ್ನನ್ನು ಟೋನ್ ಮಾಡುತ್ತೆ, ಸ್ಕಿನ್ನನ್ನು ಬ್ಯೂಟಿಫುಲ್ ಮಾಡುತ್ತೆ, ಸ್ಕಿನ್ ಹೆಲ್ತನ್ನು ಇಂಪ್ರೂವ್ ಮಾಡುತ್ತೆ, ಮಾಯ್ಶ್ಚರೈಸ್ಡ್ ಆಗಿರೋ ಥರ ಮಾಡುತ್ತೆ, ಹೈಡ್ರೇಟ್ ಆಗಿರೋ ಥರ ಮಾಡುತ್ತೆ, ನ್ಯಾಚುರಲ್ ಗ್ಲೋ ಸಿಗುತ್ತೆ, ಸ್ಕಿನ್ ಸಾಫ್ಟ್ ಆಗುತ್ತೆ. ಈಗ ಮೂರನೇದು, ಬಿಸಿಲಿಗೆ ಓಡಾಡ್ತೀರಾ, ಸನ್ಸ್ಕ್ರೀನ್ ಹಚ್ಬೋದು. ಬಟ್ ಏನಾಗುತ್ತೆ, ಒಂದು ಹೇಳ್ತಾರೆ ಸನ್ಸ್ಕ್ರೀನನ್ನು ನಾವು ಏನು ಅಂತಂದರೆ ನಾಲ್ಕು ಗಂಟೆಗೆ ಒಂದ್ಸರಿ ಹಚ್ಚಬೇಕು ಅಂತ. ಎಲ್ರಿಗೂ ಆ ಥರ ಮಾಡೋಕ್ಕಾಗಲ್ಲ. ಹೊರಗಡೆ ಹೋಗುವಾಗ ಒಂದ್ಸರಿ ಹಚ್ತೀವಿ, ಬರ್ತೀವಿ, ಸನ್ ಟ್ಯಾನ್ ಲೈಟ್ ಆಗಾದ್ರೂ ಹಾಗೆ ಆಗುತ್ತೆ. ಹೇಗೆ ಕಮ್ಮಿ ಮಾಡೋದು? ತುಂಬಾ ಸಿಂಪಲ್. ಹೊರಗಡೆ ಹೋಗಿ ಬಂದ ನಂತರ ದಿನಕ್ಕೊಂದ್ಸರಿ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಅದಕ್ಕೆ ಒಂದು ಸ್ವಲ್ಪ ಜೇನುತುಪ್ಪ, ಒಂದು ಟಿ ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು ಟೀ ಸ್ಪೂನಷ್ಟು ಜೇನುತುಪ್ಪ, ಎರಡು ಡ್ರಾಪಷ್ಟು ಲಿಂಬೆ ರಸ. ಅದನ್ನ ಮಿಕ್ಸ್ ಮಾಡೋದಕ್ಕೆ ಬೇಕಾದರೆ ವಾಟರನ್ನು ಸೇರಿಸ್ಬೋದು ಅಥವಾ ರೋಸ್ ವಾಟರನ್ನು ಬೇಕಾದರೂ ಸೇರಿಸ್ಬೋದು. Rose Water ಬೇಡ, ವಾಟರನ್ನು ಸೇರಿಸಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಪೇಸ್ಟ್ ಥರ ಮಾಡಿ ಮುಖಕ್ಕೆ ಹಚ್ಕೊಳ್ಳಿ, ಕುತ್ತಿಗೆಗೆ ಹಚ್ಕೊಳ್ಳಿ. ಐದರಿಂದ ಎಂಟು ನಿಮಿಷ ತನಕ ಬಿಡ್ಬೋದು, ಜಾಸ್ತಿ ಡ್ರೈ ಆಗೋಕೆ ಬಿಡಬೇಡಿ. ಲೈಟಾಗಿ ವೆಟ್ ಇರುವಾಗಲೇ ಸ್ವಲ್ಪ ನೀರನ್ನು ಚಿಮುಕಿಸ್ಕೊಂಡು ಎರಡು ನಿಮಿಷ ಸ್ಕ್ರಬ್ ಮಾಡಿ ಅದಾದ ನಂತರ ತೊಳ್ ತೊಳ್ಕೊಂಡ್ಬಿಡಿ. ಟ್ಯಾನ್ ರಿಮೂವ್ ಆಗುತ್ತೆ, ಸ್ಕಿನ್ ಬ್ರೈಟನ್ ಬರುತ್ತೆ, ಈವನ್ ಈವನ್ ಟೋನ್ ಬರುತ್ತೆ. ಯಾಕಂತಂದರೆ ರೈಸ್ ವಾಟರ್ ಇದೆಯಲ್ವ, ಅದು ಸಾರಿ ರೈಸಲ್ಲಿ ಸ್ಕಿನ್ನನ್ನು ಬ್ರೈಟನ್ ಮಾಡುವಂಥ, ಸ್ಕಿನ್ನನ್ನು ಟೋನ್ ಮಾಡುವಂಥ ಅಂಶಗಳಿರುತ್ತೆ. ಅದನ್ನ ತುಂಬ ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ. ಆಯಿತು, ಟೋನ್ ಅಂದರೆ ಈಗ ಸನ್ ಟ್ಯಾನ್ ಸನ್ಬರ್ನ್ ಕೂಡ ಕಮ್ಮಿ ಆಯಿತು. ನೆಕ್ಸ್ಟ್ ತುಟಿ ಕಪ್ಪಾಗಿರುತ್ತೆ. ಅದು ನಾವು ಅಂದರೆ ಕೆಲವು ಕೆಲವರಿಗೆ ಲಿಪ್ಸ್ಟಿಕ್ಕಿಂದನೂ ಆಗ್ಬೋದು ಅಥವಾ ಬಿಸಿಲಿಗೆ ಡೈರೆಕ್ಟಾಗಿ ಓಡಾಡೋದ್ರಿಂದಲೂ ಆಗ್ಬೋದು. ತುಟಿ ಕಪ್ಪಾಗಿದೆ. ತುಟಿನ ಹೇಗೆ ಸರಿ ಮಾಡೋದು? ತುಂಬ ಸಿಂಪಲ್. ರಾತ್ರಿ ಮಲಗೋಕ್ಕಿಂತ ಮುಂಚೆ ಸ್ವಲ್ಪ ತುಪ್ಪ, ಪ್ಯೂರ್ ಆಗಿರುವಂಥ ದೇಸಿ ತುಪ್ಪ ತಗೊಳ್ಳಿ. ಅದಕ್ಕೆ ಒಂದು ಸ್ವಲ್ಪ ಬೀಟ್ರೂಟ್ ರಸ ಸೇರಿಸ್ಕೊಳ್ಳಿ. ಒಂದು ತುಂಡನ್ನು ಕಟ್ ಮಾಡಿಕೊಂಡು ಸ್ವಲ್ಪ ರಸ ತಗೊಂಡು ಎರಡನ್ನು ಮಿಕ್ಸ್ ಮಾಡಿಕೊಂಡು ತುಟಿಗೆ ಹಚ್ಚಿ ಮಲ್ಕೊಳ್ಳಿ. ಒಂದು ವಾರ ಟ್ರೈ ಮಾಡಿ, ತುಟಿಯಲ್ಲಿ ಎಂಥ ಟ್ಯಾನ್ ಇದ್ರೂ ಕಮ್ಮಿ ಆಗುತ್ತೆ. ಸೊ ತುಟಿ ಕೂಡ ಸರಿ ಆಯಿತು. ಇವಾಗ ವಾರದಲ್ಲಿ ಫುಲ್ ಗ್ಲೋ ಆಗ್ಲಿಕ್ಕೆ ಒಂದು ಫೇಶಿಯಲ್ ಬೇಡವಾ ನಮಗೆ? ಬ್ಯೂಟಿ ಪಾರ್ಲರ್ಗೆ ಹೋಗೋದಿಲ್ಲ, ಆ ಫೇಸ್ ಪ್ಯಾಕನ್ನು ಮನೇಲಿ ಮಾಡ್ಕೊಂಡು ಹಚ್ಕೊಳ್ಳೋಣ. ಏನು ಮಾಡಬೇಕು? ತುಂಬಾ ಸಿಂಪಲ್. ವಾರಕ್ಕೆ ಎರಡು ಸರಿ ಅಥವಾ ಒಂದೇ ಒಂದು ಸರಿ ಸ್ವಲ್ಪ ಕಡಲೆ ಹಿಟ್ಟನ್ನು ತಗೊಳ್ಳಿ, ಒಂದು ಚಮಚದಷ್ಟು, ಒಂದು ಚಮಚದಷ್ಟು ಅಕ್ಕಿ ಹಿಟ್ಟನ್ನು ತಗೊಳ್ಳಿ, ಸ್ವಲ್ಪ ಅರಿಶಿನ ಸೇರಿಸಿ, ಚಿಟಿಕೆ ಅರಿಶಿನ, ಕಸ್ತೂರಿ ಮಂಜಲಿದ್ರೂ ಓಕೆ. ಅದು ಅದಕ್ಕೊಂದು ಸ್ವಲ್ಪ ಜೇನುತುಪ್ಪ ಸೇರಿಸಿ, ಇದ್ದರೆ Aloe vera Gel ಕೂಡ ಸೇರಿಸಿ, ಹಾಲು ಅಥವಾ ಮೊಸರನ್ನು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಮುಖ ಕುತ್ತಿಗೆ ಭಾಗಕ್ಕೆ ಹಚ್ಚಿ ಐದರಿಂದ ಹತ್ತು ನಿಮಿಷ ಬಿಡಿ. ತೊಳ್ಕೊಳ್ಳುವಾಗ ಸ್ವಲ್ಪ ನೀರನ್ನು ಚಿಮುಕಿಸ್ಕೊಂಡು ಸ್ಕ್ರಬ್ ಮಾಡಿ ಎರಡು ನಿಮಿಷ ತೊಳ್ಕೊಳ್ಳಿ. ಮುಖಕ್ಕೆ ಸೂಪರ್ ಆಗಿರುವಂಥ ಫೇಶಿಯಲ್ ಗ್ಲೋ ಸಿಗುತ್ತೆ. ಸೊ ವಾರ ಪೂರ್ತಿ ಮುಖನ ಟೈಟನ್ ಮಾಡೋಕ್ಕೆ, ಪೋರ್ಸ್ ಕಮ್ಮಿ ಮಾಡೋದಕ್ಕೆ ನಾವು ಟ್ರೀಟ್ಮೆಂಟ್ ತಗೊಂಡ್ವಿ, ಅಂದರೆ ಮನೆ ಮದ್ದು ಮಾಡಿದ್ವಿ. ಮಾಯ್ಶ್ಚರೈಸ್ಡ್ ಆಗಿರಲಿಕ್ಕೆ ನಾವು ಮನೆ ಮದ್ದು ಮಾಡಿದ್ವಿ. ಟ್ಯಾನ್ ಕಮ್ಮಿ ಮಾಡೋದಕ್ಕೆ ಮಾಡಿದ್ವಿ. ಟ್ಯಾನ್ ಕಮ್ಮಿ ಮಾಡೋದು ಅಕ್ಕಿ ಹಿಟ್ಟಿದು ಫೇಸ್ ಪ್ಯಾಕ್ ಏನು ಹೇಳಿದೆ ಅದನ್ನ ವಾರದಲ್ಲಿ ಎರಡು ಸರಿ ಮಾಡಿದರೆ ಸಾಕು ಅಥವಾ ಮೂರು ಸರಿ ಮಾಡಿದರೆ ಸಾಕು. ಕಂಪ್ಲೀಟ್ ಫೇಸ್ ಪ್ಯಾಕ್ ಹೇಳಿದ್ನಲ್ಲ ಕಡಲೆ ಹಿಟ್ಟಿದ್ದು, ವಾರದಲ್ಲಿ ಒಂದು ಅಥವಾ ಎರಡು ಸರಿ ಸಾಕು. ಡೈಲಿ ಬೇಡ. ಆದರೆ ಐಸ್ ಕ್ಯೂಬಿಂದ ರಬ್ ಮಾಡೋದು ಡೈಲಿ ಮಾಡಬೇಕು. ಮಾಯ್ಶ್ಚರೈಸರ್ ಮತ್ತು Rose Water ಟೋನರನ್ನು ಮಿಕ್ಸ್ ಮಾಡಿಕೊಂಡು ಹಚ್ಕೊಳ್ಳೋದು ಡೈಲಿ ಮಾಡ್ಕೋಬೇಕು. ಲಿಪ್ಸಿಗೆ ಅಂದರೆ ಟ್ಯಾನ್ ರಿಮೂವಲ್ ಬೀಟ್ರೂಟ್ ಮತ್ತು ತುಪ್ಪದು ಡೈಲಿ ಮಾಡ್ಬೋದು. ಆದರೆ ಅಕ್ಕಿ ಹಿಟ್ಟಿದ್ದು ಟ್ಯಾನ್ ರಿಮೂವಲ್ ಫೇಸ್ ಪ್ಯಾಕ್ ವಾರಕ್ಕೆ ಎರಡು ಸರಿ ಅಥವಾ ಮೂರು ಸರಿ ಸಾಕು. ಕಡಲೆ ಹಿಟ್ಟಿದ್ದು ಫೇಶ್ ಫೇಸ್ ಪ್ಯಾಕ್ ವಾರಕ್ಕೆ ಎರಡು ಸರಿ ಸಾಕು. ಐದು ಸರಿ ಸಾಕು ಟೋಟಲಾಗಿ ಫೇಸ್ ಪ್ಯಾಕ್ಗಳು. ಅದಕ್ಕಿಂತ ಜಾಸ್ತಿ ಬೇಡ, ದಿನ ಬಿಟ್ಟು ದಿನ ಮಾಡಿದರೂ ಓಕೆ. ಸೊ ವಾರ ಮುಗಿಯುವಾಗ ಸೂಪರ್ ಆಗಿರುವಂತಹ, ಕ್ಲಿಯರ್ ಆಗಿರುವಂತಹ ಗ್ಲೋಯಿಂಗ್ ಪರ್ಫೆಕ್ಟ್ ರೇಡಿಯಂಟ್ ಸ್ಕಿನ್ ನಿಮ್ಮದಾಗುತ್ತೆ. ಒಂದೇ ವಾರ ನೀವು ಇದನ್ನ ಟ್ರೈ ಮಾಡಬೇಕಾಗಿರೋದು. ಯಾವುದೇ ಕಾಸ್ಟ್ಲಿ ಕಾಸ್ಟ್ಲಿ ಕ್ರೀಮ್ ಬೇಡ, ಫೇಶಿಯಲ್ ಬೇಡ, ಸೂಪರ್ಬ್ ಆಗಿರುವಂಥ ನ್ಯಾಚುರಲ್ ಗ್ಲೋಯಿಂಗ್ ಸ್ಕಿನ್ ನಿಮ್ಮದಾಗುತ್ತೆ.
ಇಷ್ಟ ಆಯಿತಾ ಈ ಬ್ಯೂಟಿ ಟಿಪ್ಸ್ ನಿಮಗೆ? ಇಷ್ಟ ಆದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಒನ್ ವೀಕ್ ಟ್ರೈ ಮಾಡಿದ ನಂತರ ಕೂಡ ಬಂದು ಈ ವಿಡಿಯೋದಲ್ಲಿ ಫೀಡ್ಬ್ಯಾಕ್ ತಿಳಿಸಿ, ಬೇರೆಯವರಿಗೂ ಹೆಲ್ಪ್ ಆಗುತ್ತೆ. ಯಾವುದೇ ಈ ನ್ಯಾಚುರಲ್ ಪ್ರಾಡಕ್ಟ್ ಇರ್ಬೋದು, ಜೇನುತುಪ್ಪ, ಅಲೋವೆರಾ ಜೆಲ್, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಇದೆಲ್ಲದು ಪ್ಯೂರ್ ಆಗಿರೋದನ್ನು ತಗೊಳ್ಳಿ. ಯಾಕಂತಂದರೆ ಎಲ್ಲಾದರೂ ಕಲಬೆರಕೆ ಇತ್ತು ಅಂತಂದರೆ ಸ್ಕಿನ್ಗೆ ಇರಿಟೇಷನ್ ಮಾಡ್ಬೋದು, ಈವನ್ ಅರಿಶಿನ ಕೂಡ. ಅದಕ್ಕೆ ಲಿಂಕನ್ನು ಇಲ್ಲಿ ಹಾಕಿರ್ತೇನೆ, ಇಲ್ಲ ನೀವು ಆಯುರ್ವೇದಿಕ್ ಸ್ಟೋರ್ಗಳಲ್ಲಿ ತಗೊಳ್ಳಿ. ಹಚ್ಕೊಳ್ಳೋಕ್ಕಿಂತ ಮುಂಚೆ ಒಮ್ಮೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಏನು ಅಂತ ಪ್ರಾಬ್ಲಮ್ ಮಾಡಲ್ಲ. ಏನಾದರೂ ಕೆಲವ್ರದ್ದು ತುಂಬ ಸೆನ್ಸಿಟಿವ್ ಸ್ಕಿನ್ ಅಂತ ಆಗಿದ್ದಿದ್ರೆ ನೀವು ಪ್ಯಾಚ್ ಟೆಸ್ಟ್ ಮಾಡೋದು the best. ಪ್ರಾಡಕ್ಟ್ಗಳನ್ನು ಯಾವುದನ್ನು ಕೂಡ ಸೇಮ್ ನಾನು ಹೇಳಿದಂತೆ ಬೈ ಮಾಡಬೇಡಿ. ನೀವು ಕೂಡ ಬೈ ಮಾಡೋಕ್ಕಿಂತ ಮುಂಚೆ ಫೀಡ್ಬ್ಯಾಕನ್ನು ಚೆಕ್ ಮಾಡ್ಕೊಂಡು ಬೈ ಮಾಡ್ಕೊಳ್ಳಿ. ಇದೆಲ್ಲದೂ ಓಕೆ. ನಿಮಗೆ ಇದೆಲ್ಲದರ ಲಿಂಕ್ ಹಾಕಿದ್ರೆ, ಹಾಗೆ ನಾನು ಯೂಸ್ ಮಾಡೋದು ಬೆಸ್ಟ್ ಪ್ರಾಡಕ್ಟ್ಗಳದ್ದು ಕೂಡ ಲಿಂಕ್ ಹಾಕಿರ್ತೇನೆ. ಬೇಕು ಅಂತಂದರೆ ನೀವು ಬೈ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.